ಬರುವೆಲ್ಲ ಬೇನೆಗಂ ಮದ್ದನಾರಿರಿಸಿಹರು ನರರ ಕೀಳ್ತನಕ್ಕೆಲ್ಲ ಪರಿಹಾರವೆಂತು ಕಿರಿದು ಪಲ್ಲನು ತಾಳಿಕೊಳ್ಳಲೇಬೇಕಷ್ಟಿಷ್ಟು ಧರೆಯಂತರುಷ್ಣವನು ಮಂಕುತಿಮ್ಮ.
ರೋಗಗಳು ಬರ್ತಾನೆ ಇರುತ್ತೆ. ನಾವು ಹಿಂದೆಲ್ಲ ಕೇಳಿದ್ದೀವಿ, ಪ್ಲೇಗ್, ಕಾಲರಾ ಅಂತಹ ಮಾರಕವಾದ ರೋಗಗಳು ಇಡೀ ಮಾನವ ಜನಾಂಗಕ್ಕೆ ಅದೆಷ್ಟು ಸಂಕಷ್ಟವನ್ನು ಕೊಟ್ಟಿತ್ತು. ಅಷ್ಟಲ್ಲೇ ಯಾಕೆ, 4 ವರ್ಷದ ಹಿಂದೆ ಕೊರೋನಾ ಬಂದಾಗಲೇ ಅದೆಷ್ಟು ತೊಂದರೆ ಈಡಾಗಿತ್ತಲ್ವ. ಹಾಗೆ ಮನುಷ್ಯನ ಜೀವನ ಕೂಡ ಹಾಗೆ. ಮನುಷ್ಯನ ಬುದ್ಧಿ ಯಾವಾಗಲೂ ಒಂದೇ ರೀತಿ ಇರುತ್ತೆ ಅಂತಿಲ್ಲ. ಅವನ ಬುದ್ಧಿಲಿ ಕೂಡ ಈ ರೀತಿಯ ಮಾರಕವಾದ ಒಂದಿಷ್ಟು ದುರ್ಬುದ್ಧಿಗಳು ಬೆಳೀತಾ ಹೋಗುತ್ತೆ. ಅವನಿಗೆ ಗೊತ್ತಿಲ್ಲದೆ ಹಾಗೆ ಕೂಡ ಬೆಳೀತಾ ಹೋಗ್ಬೋದು. ಅಂತಹ ದುರ್ಬುದ್ಧಿಯಿಂದ ಅವನ ಜೀವನವೇ ಅಲ್ಲೋಲ ಕಲ್ಲೋಲ ಆಗ್ಬಿಡ್ಬೋದು. ಇಂತಹ ಸಂದರ್ಭದಲ್ಲಿ ಏನು ಮಾಡೋಕ್ಕಾಗತ್ತೆ? ತಕ್ಷಣ ಪರಿಹಾರ ಸಿಗಲ್ಲ ಅಂತ ಅನ್ಸುತ್ತೆ. ಆದರೆ ಇದಕ್ಕೆ ಒಂದೇ ಪರಿಹಾರ ಏನಪ್ಪ ಅಂದರೆ, ಎಂತಹ ವಿಷಮ ಸ್ಥಿತಿ ಬಂದರೂ ಕೂಡ, ಕಷ್ಟದ ಸ್ಥಿತಿ ಬಂದರೂ ಕೂಡ ನಗನಗತಾ ತಾಳ್ಮೆಯಿಂದ ಅದನ್ನು ಎದುರಿಸಬೇಕು ಅಂತ. ಹೇಗೆ ಭೂಮಿ ತನ್ನ ಅಂತರಂಗದ ಉಷ್ಣತೆ ಇದೆಯಲ್ಲ, ಅದನ್ನು ಹೇಗೆ ಅದನ್ನು ಒಳಗೆ ಇಟ್ಕೊಂಡು ಕಾಪಾಡ್ಕೊಂಡಿದೆ, ಹಾಗೆ ತಾಳ್ಮೆಯಿಂದ ಆ ಬಿಸಿಯನ್ನು ತಡ್ಕೊಳ್ಬೇಕು ನಾವು, ನಗುನಗುತ್ತಾ ಅದನ್ನು ಎದುರಿಸಬೇಕು ಅಂತ ಗುಂಡಪ್ಪನವ್ರು ಹೇಳ್ತಾರೆ. ಇದೊಂದೇ ದಾರಿ.